ಈಗ 8, 9, 10ನೇ ಕ್ಲಾಸಿನ ಮಕ್ಕಳು ಕೂಡ ಇಷ್ಟಿಷ್ಟೇ ಇರ್ತಾರೆ. ನೀನು SLCನಾ ಅಂತ ಕೇಳ್ಬೇಕು ಅವ್ರನ್ನ.
ನೀನೆಲ್ಲಿ ಕುಳ್ಳಿ ಇದ್ದಿ? ನೀನು ಇಷ್ಟು ಎತ್ತರವಾಗಿದ್ದಿ.
ಸ್ಕೂಲಲ್ಲಿ ಯಾವ ಆಕ್ಟಿವಿಟೀಸ್ ಅಲ್ಲೂ ಇರ್ತಿರ್ಲಿಲ್ಲ.
ಹಾಂ,
ಇದನ್ನ ಬಳಸಕ್ ಸ್ಟಾರ್ಟ್ ಮಾಡಿದ್ಮೇಲೆ ಎಲ್ಲಾ ಆಕ್ಟಿವಿಟೀಸ್ ನಲ್ಲಿ ನನ್ನ ಮಗ ಕಾಣಿಸ್ತಾ ಇದೆ, ಮಕ್ಕಳು ಕಾಣಿಸ್ತಾ ಇದಾರೆ ಅಂತ ಹೇಳ್ತಾರೆ.
ಕರೆಕ್ಟ್.
200 ಬೆರೀಸ್ ನ ಹಾಕಿ ತಯಾರು ಮಾಡಿರ್ತಕ್ಕಂಥದ್ದು.
ಓಕೆ,
ಮತ್ತೆ ಇದ್ರಲ್ಲಿ ನೋಡ್ರಿ, ಮೊದಲನೇ ಲೈನೇ ಇದೆ, help by improve cardiac health. ಹೃದಯಕ್ಕೆ ಸಂಬಂಧಪಟ್ಟ ಒಂದು ಎನರ್ಜಿಯನ್ನ, ಒಂದು ಹೆಲ್ತ್ ಅನ್ನ ಚೆನ್ನಾಗಿ ಮಾಡುತ್ತೆ.
ಹೌದು.
ಇದರಿಂದ ತುಂಬಾ ಬೆನಿಫಿಟ್ ಇದೆ.
ಹಾಂ
ಬಟ್ ಇದನ್ನ ವರ್ಷಗಟ್ಟಲೆ ಬಳಸೋ ಅವಶ್ಯಕತೆನೂ ಇಲ್ಲ.
ಹಾಂ.
ವರ್ಷದಲ್ಲಿ ಬರೀ 3 ತಿಂಗಳು ಬಳಸಬೇಕು. ನಮ್ಮ ಸಂಸ್ಥೆ ತುಂಬಾ ಸಾವಿರಾರು ಜನರಿಗೆ ಈಗ ಆಲ್ರೆಡಿ ಆರೋಗ್ಯ ಕೊಟ್ಟಿದೆ ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಅನ್ಸುತ್ತೆ.
ಹ್ಞೂ.
ಇದ್ರ ಪ್ರೈಸ್ ಎಷ್ಟಿದೆ ಸರ್? ಬರೀ 1400 ರೂಪಾಯಿ ಇದೆ.
Okay Okay okay.
1400 rupees.
ಹಾಂ.
Okay, 14 lakhs rupees benefit ಸಿಗುತ್ತೆ ಇದರಿಂದ ನಮಗೆ. ಇದ್ರಲ್ಲಿ ನೋಡ್ರಿ, vitamin A, C, K, E ಎಲ್ಲ ಇದೆ. ಓಕೆ, ಇದ್ರಲ್ಲಿ ವಿಟಮಿನ್ ಸಿ ಇತ್ತು ಅಂದ್ರೆ ಲಂಗ್ಸ್ ತುಂಬಾ ಒಳ್ಳೇದು, ಶ್ವಾಸಕೋಶಕ್ಕೆ ತುಂಬಾ ಒಳ್ಳೇದು.
ಹ್ಞೂ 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 ಹ್ಞೂ.
ಔಷಧಿ ಅಂದ್ರೆ ಏನಂದ್ರೆ ಸರಿಯಾದ ಟೈಮ್ಗೆ ಎದ್ದೇಳೋದು.
ಈ ಪಾಯಿಂಟನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಭವಿಷ್ಯ, ನಿಮ್ಮ ಬದುಕು ಎರಡು ಸುಂದರವಾಗಿರುತ್ತೆ.
ಫಸ್ಟ್ ಆಫ್ ಆಲ್ ನಾವು ಗ್ರೋತ್ ಅಂತ ಏನ್ ಅನ್ಕೊಂಡಿದೀವಿ, ಹೈಟ್ ಆಗೋದು, ದಪ್ಪ ಆಗೋದು ಅನ್ಕೊಂಡಿದೀವಿ.
ಹಾಂ,
ಮೆಂಟಲ್ ಗ್ರೋತ್ ಆಗುತ್ತೆ. 2 ಡಬ್ಬ ನೀವು ಒಂದು ವರ್ಷದಲ್ಲಿ 3 ತಿಂಗಳು ಇದನ್ನ ಕೊಟ್ಬಿಟ್ರೆ ಒಂದು ವರ್ಷ ಪೂರ್ತಿ ಅವನಿಗೆ ಯಾವುದೇ ಮೆಡಿಕೇಶನ್ ಅವಶ್ಯಕತೆನೇ ಬೀಳಲ್ಲ.
ಸಾಕು. ಹ್ಞೂ.
ನಮ್ಮ ಒಂದು ಸಂಸ್ಥೆಯಲ್ಲಿ 1400 ಪ್ರಾಡಕ್ಟ್ಸ್ ಇದೆ, ಯಾವ್ದ್ರಲ್ಲೂ ಕೂಡ ಆಡೆಡ್ ಶುಗರ್ ಇಲ್ಲ.
ಓಕೆ.
ಈ ತರದ್ದು ಆಯುರ್ವೇದ ಹರ್ಬ್ಸ್ ನ ಹಾಕಿ ತಯಾರು ಮಾಡಿರ್ತಕ್ಕಂಥ ತಗೊಳ್ಳೋದ್ರಿಂದ ಕೆಲವೊಂದಿಷ್ಟು ಸಮಸ್ಯೆಗಳು ಬರ್ದೇನೆ ಹೋಗ್ಬಿಡ್ತವೆ.
ಹ್ಞೂ.
ಇದನ್ನ ಬಳಕೆ ಮಾಡೋದ್ರಿಂದ ನಿಮಗೆ ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ.
ಹಾಂ.
ಜಸ್ಟ್ ನೀವು ಮನೇಲಿ ಕುತ್ಕೊಂಡು ಒಂದು ಗೂಗಲ್ ಅಲ್ಲಿ ಹೋಗಿ SVPL shop ಅಂತ ಇದೆ, ಅಲ್ಲಿ ಹೋಗಿ ಆರ್ಡರ್ ಮಾಡ್ಬೋದು ಈ ಬಾಟಲ್ನ.
ಹ್ಞೂ. ಓಕೆ ಓಕೆ
ಅಲ್ಲಿ ನಿಮಗೆ ಇದು ಸಿಗುತ್ತೆ. ಅಲ್ಲಿ ಆನ್ಲೈನ್ ಪೇಮೆಂಟ್ ಮಾಡ್ಬೋದು, ಕ್ಯಾಶ್ ಆನ್ ಡೆಲಿವರಿ ಬುಕ್ ಮಾಡ್ಬೋದು, ನೀವು ಫೋನ್ ಮಾಡಿ ಕೂಡ ಆರ್ಡರ್ ಮಾಡ್ಬೋದು.
ಓಕೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ please.
Cloud berry, cranberry, boysenberry, ಈ ಥರ ಸುಮಾರು ಬೆರ್ರೀಸ್ಗಳಿದೆ. ಇಲ್ಲಿ ನೋಡಿ, ಮಕ್ಕಳಿಗೆ ಅಂದರೆ ಕಿಡ್ಸ್ ಗ್ರೋತ್ ಆಗೋದಕ್ಕೆ ಒಂದು ಪೌಡ್ರ್ ಇದೆ. ಇದು 100% ನ್ಯಾಚುರಲ್ ಅಂತಾನೂ ಕೂಡ ಇದರಲ್ಲಿ ಮೆನ್ಷನ್ ಆಗಿದೆ. ಆಮೇಲೆ ಸುಮಾರು ಸಂಸ್ಥೆಗಳಿಂದ ಇದು ಸರ್ಟಿಫೈಡ್ ಕೂಡ ಆಗಿದೆ. ನನಗೆ ಇದನ್ನು ನೋಡಿದಾಗ ನಾವೆಲ್ಲ ಮೆಡಿಕಲ್ ಶಾಪಿಗೆ ಹೋಗಿ ಮಕ್ಕಳಿಗೆ ಏನೇನೋ ಪ್ಯಾಕೆಟಲ್ಲಿ ಸಿಗುವಂಥ ಫುಡ್ಡನ್ನೆಲ್ಲ ತಂದು ಇವತ್ತು ಹಾಲಿಗೆ ಮಿಶ್ರಣ ಮಾಡಿ ಕೊಡ್ತಾ ಇದ್ದೀವಿ. ಎರಡು ಸತ್ಯ ಇದೆ ಇದರಲ್ಲಿ. ಒಂದು ಅರ್ಥ ಮಾಡ್ಕೊಳ್ಳಿ ವೀಕ್ಷಕರೇ, ಒಂದು ಹಾಲು ಕೂಡ ತುಂಬ ವಿಷವಾಗಿದೆ. ಇನ್ನೊಂದು, ಈ ಥರ ನಾವು ಮೆಡಿಕಲ್ ಸ್ಟೋರ್ಗಳಲ್ಲಿ ಸಿಗುವಂತಹ ಕೆಲವೊಂದು ಕೆಮಿಕಲ್ ಫುಡ್ಡನ್ನು ಕೊಡೋದ್ರಿಂದ ಮಕ್ಕಳ ಆರೋಗ್ಯ ತುಂಬ ಕ್ಷೀಣಿಸ್ತಾ ಇದೆ. ಮಕ್ಕಳು ಯಾವ ಟೈಮಲ್ಲಿ ಗ್ರೋತ್ ಆಗಬೇಕು, ಮಕ್ಕಳ ಮೆದುಳಿನ ಶಕ್ತಿ ಎಷ್ಟಿರಬೇಕು ಅಂದರೆ, ಕೆಲವೊಂದು ಸಲ ಏನಾಗುತ್ತೆ, ನಾವು ಕೊಡುವಂಥ ಫುಡ್ಡಿಂದಾನೇ ಮಕ್ಕಳು ಬುದ್ಧಿಮಾಂದ್ಯಕ್ಕೆ ಈಡಾಗ್ತಾ ಇದ್ದಾರೆ. ಇದ್ರ ಬಗ್ಗೆನೂ ಒಂದಿಷ್ಟು ರಿಸರ್ಚ್ಗಳು ಈಗ ನಡೀತಾ ಇದೆ. ಸೊ ಹಾಗಾಗಿ ಇವುಗಳನ್ನ ಯೂಸ್ ಮಾಡಿದ್ರೆ ಮಕ್ಕಳು ಪರಿಪೂರ್ಣವಾಗಿ ಬೆಳಿಬಹುದಾ, ಮಕ್ಕಳ ಬುದ್ಧಿಶಕ್ತಿ ತುಂಬ ಚುರುಕಾಗಬಹುದಾ, ಅಥವಾ ನಾವೇನಾದರೂ ತುಂಬ ಸುಸ್ತಾಗ್ತಾ ಇದೆ ಹಿರಿಯರಿಗೆ, ಅಂದರೆ ತುಂಬ ಸುಸ್ತಾಗ್ತಾ ಇದೆ, ಅಥವಾ ನನಗೇನಾದರೂ ಒಂದು ಅನಾರೋಗ್ಯಕ್ಕೆ ನಾನು ನನ್ನನ್ನು ತಳ್ಕೊಂತಾ ಇದ್ದೀನೇನೋ, ಈ ತರ ಎಲ್ಲ ತುಂಬಾ ಯೋಚನೆ ಮಾಡೋರು ಇರ್ತಾರೆ. ಸೊ ಅಂಥವರಿಗೆ ಅಂಥದ್ದೇನು ಸಮಸ್ಯೆ ಆಗಬಾರ್ದು ಅಂತ ಹೇಳಿದ್ರೆ ಈ ತರ ಬೆರ್ರಿಗಳನ್ನ ಯೂಸ್ ಮಾಡೋದ್ರಿಂದ ತುಂಬಾ ಯೂಸ್ಫುಲ್ ಅಂತ ಈ ಹಿಂದೆ ತುಂಬಾ ದೊಡ್ಡ ದೊಡ್ಡ ಮನುಷ್ಯರು ಹೇಳೋದನ್ನು ಕೂಡ ನಾನು ಕೇಳಿಸ್ಕೊಂಡಿದ್ದೆ. ಸೊ ಹಂಗಾಗಿ ಇಲ್ಲಿ SVPL ಸಂಸ್ಥೆಯ ಮಣಿಕಂಠ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ನಿಮ್ಮಲ್ಲಿಗೆ ಬಂದ್ರೆ, ನಿಮ್ಮ ಸಂಸ್ಥೆ ಒಳಗಡೆ ಬಂದ್ರೆ ಇಂಥ ಹತ್ತಾರು ಪ್ರಾಡಕ್ಟ್ಗಳು ಸಿಗುತ್ತೆ.
Thank you sir. ಹೌದು.
ಕಳೆದ ಅನೇಕ ವರ್ಷಗಳಿಂದ ಹಳ್ಳಿ ಹಳ್ಳಿಗಳಿಗೆ ತಿರುಗಿ ಕೆಲವೊಂದು ಕ್ಯಾಂಪ್ಗಳನ್ನ ಹಾಕಿ ಅಲ್ಲೆಲ್ಲ ನೀವು ಇದನ್ನ ಕೊಟ್ಟು ಬಂದಿದ್ದೀರಾ, ಕೆಲವೊಂದ್ ಕಡೆ ಫ್ರೀ ಆಗು ಕೂಡ ಕೊಟ್ಟಿದ್ದೀರಾ ಅನ್ನೋದನ್ನ ನಾನು ಕೇಳ್ಪಟ್ಟಿದ್ದೆ.
ಹ್ಞೂ ಹ್ಞೂ ಹೌದು ಸರ್. ಹ್ಞೂ ಹೌದು
ಏನು ಉದ್ದೇಶ ಆರೋಗ್ಯದಲ್ಲಿ ಇಷ್ಟೆಲ್ಲ ನಿಮ್ಮನ್ನ ನೀವು ತೊಡಗಿಸಿಕೊಂಡು ಈ ಸೇವೆಯನ್ನ ಮಾಡ್ತಾ ಇದ್ದೀರಲ್ಲ, ಇದರ ಹಿಂದಿನ ಉದ್ದೇಶ ಏನು ಮತ್ತೆ ಇವೆರಡು ಪ್ರಾಡಕ್ಟ್ಗಳ ಬಗ್ಗೆ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿ ಕೊಡೋಣ. ನಮ್ಮ ಮಕ್ಕಳು ತುಂಬಾ ಹಾಳಾಗ್ತಿದ್ದಾರೆ.
ಹೌದು
ನಾವು ತಂದೆ ತಾಯಿ ಅಂದಿರೇ ನಮ್ಮ ಮಕ್ಕಳನ್ನ ಹಾಳು ಮಾಡ್ತಿರೋದು.
ಹೌದು ಹೌದು.
ಅವುಗಳಿಗೆ ಗೊತ್ತಿರೋದಿಲ್ಲ. ಚಿಕ್ಕವರಿರುವಾಗ ಮೆಡಿಕಲ್ ಅಲ್ಲಿ ಇಂಥದ್ದೊಂದು ಸಿಗುತ್ತೆ, ತಗೊಂಡ್ ಬಂದು ಕೊಡುವಮ್ಮ ಅಂತ ಯಾರು ಹೇಳಲ್ಲ.
ಹ್ಞೂ ಯಾರು ಹೇಳಿರಲ್ಲ.
ಈಗ ಒಂದ್ ದೊಡ್ಡ ದೊಡ್ಡ ಇದು ಒಂಥರ ಕಾಫಿ ಪೌಡರ್ ತರ ಇರುತ್ತೆ, ಅದ್ರಲ್ಲಿ ತುಂಬಾ ಶುಗರ್ಗಳಿರುತ್ತೆ.
ಹ್ಞೂ
ಮಕ್ಕಳಿಗೆ ಅಲ್ಲೇ ಸಣ್ಣ ಚಿಕ್ಕ ಏಜ್ ಅಲ್ಲೇ ಶುಗರ್ ಅನ್ನ ನಾವು ಸ್ಪೈಕ್ ಮಾಡ್ತಾ ಇದೀವಿ.
ಹೌದು
ಸೊ ಈಗ ನಿಮ್ಮಲ್ಲಿ ಇರುವಂತಹ ಈ ಕಿಡ್ಸ್ ಗ್ರೋತ್ ಬಗ್ಗೆ ಫಸ್ಟ್ ನಂಗೆ ಮಾಹಿತಿ ಕೊಡಿ, ಆಮೇಲೆ ಈ ಬೆರ್ರಿಗಳ ಬಗ್ಗೆ ನಾನು ಮಾತಾಡ್ತೀನಿ.
ಸರ್, ಮೊದಲನೇದಾಗಿ ಏನ್ ಹೇಳ್ಬೇಕು ಅಂದ್ರೆ ನಮ್ಮ ಒಂದು ಸಂಸ್ಥೆಯಲ್ಲಿ 1400 ಪ್ರಾಡಕ್ಟ್ಸ್ ಇದೆ.
ಓಕೆ.
ಯಾವ್ದ್ರಲ್ಲೂ ಕೂಡ ಆಡೆಡ್ ಶುಗರ್ ಇಲ್ಲ.
ಹಾ ಹಾ ಓಕೆ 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 ಹಾ
ಓಕೆ, ಶುಗರ್ ಅಲ್ಲಿ 2 ಟೈಪ್ಸ್, ಒಂದು ಜನರೇಟೆಡ್, ಒಂದು ಆಡೆಡ್. ಓಕೆ, ಆರ್ಟಿಫಿಷಿಯಲಿ ಆಡ್ ಮಾಡಿರ್ತಕ್ಕಂಥದ್ದು, ಒಂದು ತಾನಾಗಿ ಉತ್ಪತ್ತಿ ಆಗಿರ್ತಕ್ಕಂಥದ್ದು.
ಎಸ್ ಓಕೆ ಓಕೆ ಹಾ
ಓಕೆ, ತಾನಾಗಿ ಉತ್ಪತ್ತಿ ಆಗಿರ್ತಕ್ಕಂಥದ್ದು ಕೆಲವೊಂದ್ರಲ್ಲಿ ಇರ್ಬೋದೇನೋ, ಬಟ್ ಆರ್ಟಿಫಿಷಿಯಲ್ ಆಗಿ ನಾವು ಯಾವ್ದ್ರಲ್ಲೂ ಆಡ್ ಮಾಡಿಲ್ಲ.
ಹಾ
ಈಗ ಒಂದು ವಿಚಾರದ ಬಗ್ಗೆ ನಾವು ಕ್ಲಿಯರ್ ಆಗಿ ತಿಳ್ಕೊಬೇಕು ಸರ್.
ಹ್ಮ್
ಈ ಎಲ್ಲ ಪ್ರಾಡಕ್ಟ್ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನಾವ್ ಯಾಕೆ ಇದನ್ನೆಲ್ಲ ಇವತ್ತು ಜನರಿಗೆ ತಲುಪಿಸ್ತಾ ಇದೀವಿ ಅಂದ್ರೆ, ಮನುಷ್ಯನಿಗೆ ಔಷಧಿ ಅಂದ್ರೆ ಏನು ಅಂತಾನೆ ಇವತ್ತಿಗೂ ಗೊತ್ತಿಲ್ಲ.
ಹ್ಮ್ ಹೌದು, ಕರೆಕ್ಟ್.
ಔಷಧಿ ಅಂದ್ರೆ ಏನ್ ತಿಳ್ಕೊಂಡಿದ್ದಾರೆ?
ಹ್ಮ್
ಮೆಡಿಕಲ್ ಶಾಪ್ ಅಲ್ಲಿ ಸಿಗ್ತಕ್ಕಂತ ಕೆಲವೊಂದಿಷ್ಟು ಐಟಮ್ಸ್ ತಂದು ನುಂಗೋದು, ಕುಡಿಯೋದನ್ನೇ ಔಷಧಿ ಅನ್ಕೊಂಡಿದ್ದಾರೆ.
ಹೌದು.
ಕೆಲವೊಬ್ರು ಏನ್ ಅನ್ಕೊಂಡಿದ್ದಾರೆ, ಈ ತರದ ಪ್ರಾಡಕ್ಟ್ಸ್ ನ ತರಿಸ್ಕೊಳ್ಳೋದಕ್ಕೆ ಔಷಧಿ ಅನ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಔಷಧಿ ಅಂದ್ರೆ ಏನಂದ್ರೆ ಸರಿಯಾದ ಟೈಮ್ಗೆ ಎದ್ದೇಳೋದು ಮೊದಲನೇ ಔಷಧಿ.
ಎಸ್ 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 ಹೌದು ಹೌದು.
ಓಕೆ, ಹೌದು.
ಇದನ್ನ ಅರ್ಥ ಮಾಡ್ಕೋಬೇಕು. ಈ ಪಾಯಿಂಟ್ ಅನ್ನ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಭವಿಷ್ಯ ನಿಮ್ಮ ಬದುಕು ಎರಡು ಸುಂದರವಾಗಿರುತ್ತೆ.
ಹಾ, ಬೆಳಗ್ಗೆ ಎದ್ದ ಮೇಲೆ ಸರಿಯಾಗಿರ್ತಕ್ಕಂಥ ಪದಾರ್ಥಗಳನ್ನ ಊಟ ಸೇವನೆ ಮಾಡೋದು.
ಹ್ಮ್ ಎಸ್ ಹೌದು.
ಓಕೆ,
ಎಷ್ಟೋ ಜನ ಬೆಳಿಗ್ಗೆ ಎದ್ದಾಗ ನೀರನ್ನೇ ಕುಡಿಯಲ್ಲ ಸರ್.
ನೀರನ್ನೇ ಕುಡಿಯಲ್ಲ.
ಹಾ ಹಾ ಹ್ಮ್
ಸೊ ಅದಾದ್ಮೇಲೆ ಸರಿಯಾದ ವಿಚಾರಧಾರೆಗಳನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ಔಷಧಿ ಅಂದ್ರೆ ನಾನು ಹೇಳ್ತಾ ಇರೋದು.
ಓಕೆ. ಹ್ಮ್ ಹ್ಮ್
ಸರಿಯಾಗಿ ಶುಚಿತ್ವವನ್ನ ಮೇಂಟೈನ್ ಮಾಡೋದು.
ಹ್ಮ್ ಹ್ಮ್
ಶುಚಿತ್ವ ಅಂತಂದ್ರೆ ಸ್ನಾನ ಎಲ್ಲ ಮಾಡ್ತೀವಲ್ಲ, ಸರಿಯಾಗಿರೋದನ್ನ ನಾನು ಹೇಳ್ತಾ ಇರೋದು. ಇವತ್ತು ಕೆಮಿಕಲೈಸ್ ಪ್ರಾಡಕ್ಟ್ಸ್ ನ ನಾವು ಯೂಸ್ ಮಾಡ್ತಾ ಇರೋದಕ್ಕೆಲ್ಲ ಔಷಧಿ ಅಲ್ಲ ಅದು.
ಹೌದು, ಕರೆಕ್ಟ್. ಹಾ ಓಕೆ ಓಕೆ ಹಾ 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 ಹಾ
ಸೊ ಔಷಧಿ ಬೇಕಾಗತ್ತೆ ಆಮೇಲೆ. ಸೊ ಅದಾದ್ಮೇಲೆ ಸರಿಯಾದ ಸಮಯಕ್ಕೆ ನಿದ್ದೆ ಮಾಡ್ತಕ್ಕಂಥದ್ದು ಕೂಡ ಒಂದು ಔಷಧಿ.
ಹೌದು. ಹ್ಮ್ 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 ಎಸ್ ಎಸ್ ಹೌದು.
ಓಕೆ, ನಿದ್ದೆ ಕೂಡ ತುಂಬಾ ದೊಡ್ಡ ಔಷಧಿ. ಅದಾದ್ಮೇಲೆ ನಿದ್ದೆಯಲ್ಲಿ ಸಮಸ್ಯೆಗಳು ಕೆಲವೊಂದು ಬರ್ತವೆ.
ಹ್ಮ್ ಹ್ಮ್
ಉದಾಹರಣೆಗೆ ಕನಸುಗಳು ಬೀಳ್ತವೆ ಅಂತ ಹೇಳ್ತಾರೆ.
ಹೌದು.
ನಿದ್ದೆಯಲ್ಲಿ ಎಚ್ಚರ ಆಗುವಂಥದ್ದು, ಆಮೇಲೆ ಅಬ್ಬರಿಸಿ ಬೀಳುವಂಥದ್ದು, ಇವೆಲ್ಲ ಯಾಕಾಗತ್ತೆ ಅಂದ್ರೆ ದಿನನಿತ್ಯದಲ್ಲಿ ಮಾಡಿರ್ತಕ್ಕಂಥ ಕೆಲವೊಂದಿಷ್ಟು ಕೆಟ್ಟ ಕರ್ಮಗಳಿಂದ.
ಹ್ಮ್ ಹೌದು.
ಓಕೆ, ಒಳ್ಳೆ ಕರ್ಮವನ್ನ ಮಾಡೋದು ಕೂಡ ಒಂದು ಔಷಧಿನೇ.
ಹ್ಮ್ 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 ಕರೆಕ್ಟ್.
ಓಕೆ, ಈ ರೀತಿ ಆಮೇಲೆ ಯೋಗ ಮಾಡೋದು ಔಷಧಿ, ಧ್ಯಾನ ಮಾಡೋದು ಔಷಧಿ, ವ್ಯಾಯಾಮ ಮಾಡೋದು ಔಷಧಿ, ರನ್ನಿಂಗ್ ಮಾಡೋದು ಔಷಧಿ, ವಾಕಿಂಗ್ ಮಾಡೋದು ಔಷಧಿ, ಪ್ರತಿಯೊಂದು ಔಷಧಿಯಲ್ಲಿ ತುಂಬಾ ಇದಾವೆ.
ಹ್ಮ್ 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 ಹ್ಮ್
ಓಕೆ, ಈ ಎಲ್ಲಾ ಔಷಧಿಗಳಲ್ಲಿ ಯಾವ್ದಾದ್ರು ಒಂದು ಔಷಧಿ ಬಿಟ್ಟಿದ್ದೆ ಅಂದ್ರೆ ಈ ಔಷಧಿಗಳು ಬೇಕಾಗುತ್ತೆ.
<laughs> ಕರೆಕ್ಟ್.
ಓಕೆನಾ?
ಅದರಲ್ಲೂ ನ್ಯಾಚುರಲ್ ಆಗಿದ್ರೆ ಇದು ಒಳ್ಳೇದು, ಇಲ್ಲ ಅಂದ್ರೆ ಮತ್ತೊಂದಿಷ್ಟು ಔಷಧಿ ಬೇಕಾಗುತ್ತೆ.
ಹಾ, ಇದು ನ್ಯಾಚುರಲ್ ಆಗಿದ್ರೆ ಒಳ್ಳೇದು. ಹಾ, ಇಲ್ಲ ಅಂದ್ರೆ ಮತ್ತೆ ಇದನ್ನ ಸರಿ ಮಾಡ್ಕೊಳ್ಳಿಕ್ ಮತ್ತೊಂದು ಔಷಧಿ ಬೇಕಾಗುತ್ತೆ.
ಓಕೆ.
ಸೊ ಅದಕ್ಕೋಸ್ಕರ ನಮ್ಮ ಸಂಸ್ಥೆ ತುಂಬಾ ಸಾವಿರಾರು ಜನರಿಗೆ ಈಗ ಆಲ್ರೆಡಿ ಆರೋಗ್ಯ ಕೊಟ್ಟಿದೆ ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಅನ್ಸುತ್ತೆ.
ಹಾ. ಹ್ಮ್ ಹ್ಮ್ ಹೌದು.
ಬಟ್ ಜೊತೆಗೇನಂದ್ರೆ ಕೆಲವೊಂದು ಪ್ರಾಡಕ್ಟ್ಸ್ ಒಂಥರ ಇವೇನಂದ್ರೆ ಗೇಮ್ ಚೇಂಜಿಂಗ್ ಅಂತ ಹೇಳ್ತೀವಿ ನಾವು.
ಹ್ಮ್ ಹ್ಮ್ ಓಕೆ.
ಈಗ ನೋಡ್ರಿ, ಇದು ಕಿಡ್ಸ್ ಗ್ರೋಥ್ ಅಂತ ಒಂದಿದೆ.
ಹ್ಮ್ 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 ಓಕೆ ಓಕೆ ಹಾ
ಇದು ಹೆಸರು ಹೇಳೋ ತರ ಕಿಡ್ಸ್ ನ ಗ್ರೋಥ್ ಮಾಡುತ್ತೆ. ಓಕೆ, ಗ್ರೋಥ್ ಅಂದ್ರೆ ಏನು? ಫಸ್ಟ್ ಆಫ್ ಆಲ್ ನಾವು ಗ್ರೋಥ್ ಅಂದ್ರೆ ಏನ್ ಅನ್ಕೊಂಡಿದೀವಿ? ಹೈಟ್ ಆಗೋದು, ದಪ್ಪ ಆಗೋದು ಅನ್ಕೊಂಡಿದೀವಿ.
ಹಾ.
ಮೆಂಟಲ್ ಗ್ರೋಥ್ ಆಗುತ್ತೆ ಕಿಡ್ಸ್.
ಓಕೆ ಓಕೆ ಗ್ರೋತ್ ಅಂದ್ರೆ ನಾವು ಅನ್ಕೊಂಡಂಗೆ ದಪ್ಪ ಆಗೋದು, ಹೈಟ್ ಆಗೋದು ಅಲ್ಲ.
ಅಂದ್ರೆ ಮಾನಸಿಕವಾಗಿ ಅಲ್ಲಲ್ಲ, ಮಾನಸಿಕವಾಗಿ ದುರ್ಬಲ ಆಗಿರ್ತಕ್ಕಂಥ ಮಕ್ಕಳನ್ನ ಇದು ಸದೃಢವಾಗಿ ಮಾಡುತ್ತೆ.
ಓಕೆ. ಹಾ. ಸದೃಢ. ಓಕೆ ಓಕೆ ಹಾ ಹಾ.
ಓಕೆ, ಕಣ್ಣಿನ ಒಂದು ಗ್ರೋಥ್ ಆಗತ್ತೆ, ಕಣ್ಣಿನ ಒಂದು ಪವರ್ ಶಕ್ತಿ ಚೆನ್ನಾಗಾಗತ್ತೆ, ಮಾತನಾಡುವ ಶಕ್ತಿ ಚೆನ್ನಾಗಾಗತ್ತೆ.
ಎಸ್ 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 ಹಾ. ಹ್ಮ್ ಹ್ಮ್ ಓಕೆ.
ಓಕೆ, ಎಷ್ಟೋ ಮಕ್ಕಳು ತಾಯಂದ್ರು ಹೇಳ್ತಾ ಇರ್ತಕ್ಕಂಥದ್ದು ನಮಗೆ ಇವತ್ತಿಗೂ ಜ್ಞಾಪಕ ಬರುತ್ತೆ.
ಹಾ
ಸ್ಕೂಲಲ್ಲಿ ಯಾವ ಆಕ್ಟಿವಿಟೀಸ್ ಅಲ್ಲೂ ಇರ್ತಿರ್ಲಿಲ್ಲ, ಇದನ್ನ ಬಳಸಕ್ ಸ್ಟಾರ್ಟ್ ಮಾಡಿದ್ಮೇಲೆ ಎಲ್ಲಾ ಆಕ್ಟಿವಿಟೀಸ್ ನಲ್ಲಿ ನನ್ನ ಮಗ ಕಾಣಿಸ್ತಾ ಇದೆ, ಮಕ್ಕಳು ಕಾಣಿಸ್ತಾ ಇದಾರೆ ಅಂತ ಹೇಳ್ತಾರೆ.
ಹಾ. Correct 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 correct.
so ಅದಾದ್ಮೇಲೆ ಬೋನ್ಸ್ ಸ್ಟ್ರೆಂತ್ ಆಗುತ್ತೆ, ಬೋನ್ಸ್ ಗ್ರೋತ್ ಆಗುತ್ತೆ.
ಹಾ ಹಾ. ಓಕೆ. ಹಾ ಹಾ
ಬೇಕಾಗಿರ್ತಕ್ಕಂಥ ಎಲುಬುಗಳು, ಮಾಂಸಖಂಡಗಳು, ಅದಾದ್ಮೇಲೆ ಬೇಕಾಗಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳು ಇದರಿಂದ ಸಿಗೋದ್ರಿಂದ ಎಲ್ಲದೂ ಗ್ರೋತ್ ಕೂಡ ಆಗಕ್ ಸಾಧ್ಯತೆ ಇದೆ.
ಹಾ. ಹಾ. ಓಕೆ.
ಆಮೇಲೆ ಹೈಟ್, ಈಗ ನೋಡ್ರಿ, ನಾವೆಲ್ಲ ಚಿಕ್ಕವರಿದ್ದಾಗ, ನೀವು ಚಿಕ್ಕವರಿದ್ದಾಗಿಂದ ಎಲ್ಲ ನೋಡಿರ್ತೀರಿ, ನಾವೆಲ್ಲ 5-6ನೇ ಕ್ಲಾಸಲ್ಲಿ ಆಲ್ರೆಡಿ ಒಂದು ಹೈಟಿಗಿದ್ವಿ.
ಹಾ. ಹ್ಮ್ ಹೌದು. ಕರೆಕ್ಟ್.
ಈಗ 8, 9, 10ನೇ ಕ್ಲಾಸಿನ ಮಕ್ಕಳು ಕೂಡ ಇಷ್ಟಿಷ್ಟೇ ಇರ್ತಾರೆ. ನೀನು SLCನಾ ಅಂತ ಕೇಳ್ಬೇಕು ಅವ್ರನ್ನ.
<laughs> ಓಕೆ.
ಓಕೆ, ಸೊ ಈ ತರ ಗ್ರೋತ್ ಇಲ್ಲ ಅಂದ್ರೆ ಹೈಟಲ್ಲೂ ಗ್ರೋತ್ ಇಲ್ಲ.
<laughs> ಹೌದು ಹೌದು.
ಆಮೇಲೆ ವೇಟ್ ಅಂತ ಬಂದಾಗ ಗಾಳಿಗೆ ಉಬ್ಬಿದ್ರೆ ಬೀಳೋ ತರ ಆಗಿರ್ತಾರೆ.
ಹಾ. ಕರೆಕ್ಟ್. ಹ್ಮ್ ಹೌದು
ಏನಕ್ಕಂದ್ರೆ ಕೆಮಿಕಲ್ ಪ್ರಾಡಕ್ಟ್ಸ್. ಇವತ್ತು ಮಾರ್ಕೆಟ್ ಅಲ್ಲಿ ಸಿಗ್ತಕ್ಕಂತ ಈ ಚಾಕ್ಲೇಟ್, ಈ ತರದ ಪ್ರಾಡಕ್ಟ್ಸ್ ಗಳನ್ನೆಲ್ಲ ತಗೊಂಬಂದು ತಗೊಂಬಂದು ತಿನ್ಸಿ ತಿನ್ಸಿ ತಿನ್ಸಿ.
ಹೌದು. ದಯವಿಟ್ಟು ನಾನು ಹೇಳ್ತೀನಿ ವೀಕ್ಷಕರೇ, ನೀವು ಈ ಕಾರ್ಯಕ್ರಮದ ಮೂಲಕ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು, ಮಕ್ಕಳಿಗೆ ನೀವು ಈ ಚಾಕ್ಲೇಟ್ಸ್ಗಳನ್ನ ಕೊಡಬೇಡಿ. ಚಾಕ್ಲೇಟ್ಸ್ ಅಲ್ಲಿ ನೀವು ಒಂದ್ಸಲ ಹಿಂದ್ಗಡೆ ಇಂಗ್ರೀಡಿಯೆಂಟ್ಸ್ ಏನ್ ಹಾಕಿದ್ದಾರೆ ನೋಡಿ, ನೀವು ಅದನ್ನ ಮುಂದೆ ನಿಮಗೆ ಬಿಟ್ಟಿದ್ದು, ನೀವು ಕೊಡೋದಾದ್ರೆ ಕೊಡಿ, ತೊಂದರೆ ಇಲ್ಲ.
ಹೌದು, ಕೊಡಿ.
ಒಂದು ಚಾಕ್ಲೇಟ್ಗೆ 250-300 ರೂಪಾಯಿ ಸ್ಪೆಂಡ್ ಮಾಡ್ತಾರೆ ಸರ್ ಇವತ್ತು ಒಂದಿಷ್ಟುದ ಚಾಕ್ಲೇಟ್ಗೆ.
ಹೌದು ಹೌದು
ಅದು 5 ನಿಮಿಷದಲ್ಲಿ ಆ ಮಗು ಖಾಲಿ ಮಾಡುತ್ತೆ.
ಹೌದು
ಒಂದು ಚಾಕ್ಲೇಟ್ ತಿಂದ್ರೆ ಬಹುಶಃ ಅವನಿಗೆ ಒಂದು ದಿನಕ್ಕಾಗೋಕ್ಕಿಂತ ಜಾಸ್ತಿ ಕ್ಯಾಲೋರೀಸ್ಗಳು ಆ ಚಾಕ್ಲೇಟ್ ಅಲ್ಲಿ ಇರುತ್ತೆ.
ಹೌದು ಸರ್, ಹೌದು.
400-500 ಕ್ಯಾಲೋರೀಸ್ಗಳು ಅದ್ರ ಇರುತ್ತೆ. ಒಂದ್ ದಿನಕ್ಕೆ 4-5 ಚಾಕ್ಲೇಟ್ ನಿಮ್ ಮಗು ತಿಂತಾ ಇದೆ ಅಂತ ಹೇಳಿದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಅಂಥದನ್ನ ಬಿಟ್ಟು ಈ ತರದ ಪ್ರಾಡಕ್ಟ್ಗಳು ಅಂದ್ರೆ ನ್ಯಾಚುರಲ್ ಆಗಿ ನಮ್ಮ ಮಗುವಿನ ಗ್ರೋತ್ಗೆ ಅಥವಾ ಆತನ ಮೆದುಳಿನ ಶಕ್ತಿಗೆ ಅಥವಾ ಆತನ ಓವರ್ ಆಲ್ ಬೆಳವಣಿಗೆಗೆ ಏನು ಇಂಪ್ರೂವ್ ಮಾಡೋದಕ್ಕೆ ಏನೊಂದು ಪ್ರಾಡಕ್ಟ್ ಇದೆ ಅದನ್ನ ಕೊಡಿ, ನಿಮ್ಮ ಮಗು ತುಂಬಾ ಸದೃಢವಾಗಿ ಇರುತ್ತೆ. ಓಕೆ, ನೀವು ಹೇಳಿದ ಎಲ್ಲ ಅಂಶಗಳು ನಾನು ಇಲ್ಲಿ ಮತ್ತೊಮ್ಮೆ ಮನದಟ್ಟು ಮಾಡಿದ್ದೀನಿ, ಸೊ ನಮ್ಮ ವೀಕ್ಷಕರಿಗೆ ಗೊತ್ತಾಗ್ಲಿ ಅಂತ.
ಹೌದು ಸರ್, ಹೌದು ಹೌದು ಸರ್, ಹೌದು ಸರ್.
ಎಸ್ ಎಸ್ yes okay.
ಇದು ನೋಡಿ, ಇದ್ರ ಜೊತೆಗೆ ಇದನ್ನ ಬಳಕೆ ಮಾಡೋದ್ರಿಂದ ನಿಮಗೆ ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ.
ಹ್ಮ್ ಹಾ ಹಾ
ಈಗ ತುಂಬಾ ತಾಯಂದ್ರದ್ದು ಸಮಸ್ಯೆ ಏನು ಅಂತಂದ್ರೆ, ಮಕ್ಕಳಿಗೆ ನೆನಪಿನ ಶಕ್ತಿ ಕಮ್ಮಿ ಇದೆ,
ಹಾ.
ಹೌದು
ಈಗ ಏನ್ ಮಾಡ್ತಾರೆ ಅಂದ್ರೆ, ಓದಿರ್ತಾನೆ ಸರ್, ಆದ್ರೆ ಸ್ಕೂಲಲ್ಲಿ ನೆನಪಾಗಲ್ಲ, ಸೊ ಮಾರ್ಕ್ಸ್ ಕಮ್ಮಿ ತಗೊಳ್ತಾ ಇದ್ದಾನೆ. ಮಾರ್ಕ್ಸ್ ಕಡೆ ಗಮನ ಕೊಡೋದೇ ಮೊದಲು ತಪ್ಪು. ಓಕೆ, ಈಗ ಮಗು ಬೆಳವಣಿಗೆ ಆಗೋದೇ ಬೇರೆ ರೀತಿ ಆಗ್ಬೇಕು.
ಹೌದು ಹೌದು ಹೌದು, ಸತ್ಯ.
ಸೊ ಬಟ್ ಆದ್ರೂ ಕೂಡ ನಾವ್ ಇಲ್ಲಿ ಏನ್ ಮಾಡ್ಬೋದು, ನೆನಪಿನ ಶಕ್ತಿ ಇದರಿಂದ ಜಾಸ್ತಿ ಮಾಡ್ಕೋಬಹುದು.
ಕರೆಕ್ಟ್ ಕರೆಕ್ಟ್. ಹಾ ಹಾ ಹೌದು
ಓಕೆನಾ? ಕಾಯಿಲೆ ಬೀಳದೆ ಇರೋ ರೀತಿ ನೋಡ್ಕೋಬಹುದು, ಸ್ಕೂಲ್ ಹಾಲಿಡೇಸ್ ನ ಕಡಿಮೆ ಮಾಡ್ಕೋಬಹುದು.
ಹೌದು.
ಇದರಿಂದ ತುಂಬಾ ಬೆನಿಫಿಟ್ ಇದೆ.
ಹಾ
ಬಟ್ ಇದನ್ನ ವರ್ಷಗಟ್ಟಲೆ ಬಳಸೋ ಅವಶ್ಯಕತೆನೂ ಇಲ್ಲ.
ಹಾ
ವರ್ಷದಲ್ಲಿ ಬರೀ 3 ತಿಂಗಳು ಬಳಸಬೇಕು.
ಹಾ.
ಇದು 1-1.5 ತಿಂಗಳು ಒಂದು ಮಗುಗಾಗುತ್ತೆ.
ಓಕೆ ಓಕೆ, ಒಂದು. ಹಾ ಹಾ
ಓಕೆ, ಒಂದ್ ಡಬ್ಬ, 2 ಡಬ್ಬ ನೀವು ಒಂದ್ ವರ್ಷದಲ್ಲಿ 3 ತಿಂಗಳು ಇದನ್ನ ಕೊಟ್ಬಿಟ್ರೆ ಒಂದು ವರ್ಷ ಪೂರ್ತಿ ಅವನಿಗೆ ಯಾವುದೇ ಮೆಡಿಕೇಶನ್ ಅವಶ್ಯಕತೆನೇ ಬೀಳಲ್ಲ.
ಸಾಕು. ಹಾ
ಹಾಸ್ಪಿಟಲ್ ಸ್ಪೆಂಡ್ ಮಾಡುವಂತ ಖರ್ಚಲ್ಲಿ ಇದು ತುಂಬಾ ಕಮ್ಮಿ.
ಹ್ಮ್ ಓಕೆ.
ಆಮೇಲೆ ಈಗ ಏನಂತಂದ್ರೆ ನೋಡ್ರಿ, ಒಂದು ಚಾಕ್ಲೇಟ್ ಒಂದು ಐಸ್ ಕ್ರೀಮ್ಗೆ ಹೆಚ್ಚು ಕಮ್ಮಿ ಹೋಗಿ ಒಂದು ಹೋಟೆಲ್ ಅಲ್ಲಿ ಒಳ್ಳೆ ಸ್ಟ್ಯಾಂಡರ್ಡ್ ಹೋಟ್ಲಿಗೆ ಹೋದ್ರು ಅಂದ್ರೆ 1000 ರೂಪಾಯಿ ಒಂದ್ ಮಗು ಖರ್ಚು ಬರುತ್ತೆ.
ಹೌದು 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 ಹೌದು, correct
ಓಕೆ, ಅಷ್ಟ್ ಖರ್ಚು ಮಾಡಿ ಬಂದ್ರೆ ಆರೋಗ್ಯ ಸಿಗುತ್ತಾ? ಅದರಿಂದ ಆರೋಗ್ಯ ಸಿಗಲ್ಲ, ಅದರಿಂದ ಅನಾರೋಗ್ಯನೇ ಮನೆಗೆ ತಗೊಂಡ್ಬರೋದು ನಾವು. ಬಟ್ ಇದರಿಂದ ಹಂಗಲ್ಲ, ಇದನ್ನ ಬಳಕೆ ಮಾಡೋದು ದೊಡ್ಡವರು ಬಳಕೆ ಮಾಡ್ಬೋದು ಇದನ್ನ, ಬಟ್ ಮಕ್ಕಳಿಗಾಗಿನೇ ವಿಶೇಷವಾಗಿ ತಯಾರು ಮಾಡಿದೀವಿ ನಾವು ಇದನ್ನ.
correct. Okay okay, yes, ಖಂಡಿತ ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ನಾನು ಡಿಸ್ಪ್ಲೇ ಮಾಡಿರ್ತೀನಿ, ಯಾರಿಗಾದ್ರೂ ಬೇಕು ಅಂದರೆ ಇಲ್ಲಿಂದ ನೀವು ತರಿಸ್ಕೋಬಹುದು.
so ಅವ್ರಿಗೆ ಸಿಗ್ಲಿ ಅಂತ ಒಂದು intention.
ಸರ್, ಈಗ ನಾನು ಆಗಲೇ ಬೆರ್ರೀಸ್ಗಳ ಬಗ್ಗೆ ಮಾತಾಡ್ತಾ ಇದ್ದೆ. ಇದು 200 ಬೆರ್ರೀಸ್ ಇರುವಂಥ ಒಂದು ಜ್ಯೂಸ್ ಬಾಟಲ್ ಇದು.
ಹೌದು
ಇದನ್ನ ನೀವು ಲಾಸ್ಟ್ ಟೈಮ್ ನಾವು ಒಂದ್ಸಲ ನಿಮ್ಮ ಕಚೇರಿಗೆ ಬಂದಾಗ ನೀವು ಕುಡದೆ ತೋರಿಸಿದ್ರಿ, ಇದೇನು ಕೆಟ್ಟದ್ದಂತೂ ಆಗಲ್ಲ, ಆದ್ರೆ ಒಳ್ಳೇದೇ ಆಗುತ್ತೆ ಅಂತ.
ಹೌದು, ಹಾಗಾಗ ಹೌದು, ಒಳ್ಳೇದು.
ಈ ಬೆರ್ರೀಸ್ಗಳಿದೆಯಲ್ಲ, ಇದ್ರ ಬಗ್ಗೆ ಹಿಂದೆ ಒಂದ್ಸಲ ಮೋದಿ ಮಾತಾಡಿದ್ರು ಅನ್ನೋದನ್ನ ನಾನು ಕೇಳ್ಪಟ್ಟಿದ್ದೆ.
ಹೌದು ಹೌದು
ಅಂದ್ರೆ ನಮ್ಮ ದೇಶದಲ್ಲಿ ಸಿಗುವಂತ ಬೆರ್ರೀಸ್ ಇರ್ಬೋದು ಅಥವಾ ಬೇರೆ ದೇಶಗಳಲ್ಲಿ ಸಿಗುವಂತ ಬೆರ್ರೀಸ್ಗಳನ್ನು ಕೂಡ ಆಯ್ದು ತಂದು ಇದ್ರಲ್ಲಿ ಸರಿಸುಮಾರು ಒಂದು 10ಕ್ಕಿಂತ ಜಾಸ್ತಿ ಬೆರ್ರೀಸ್ಗಳಿದಾವೆ. ನೀವು ಹೇಳಿದ್ರಿ 200 ಬೆರ್ರೀಸ್ ಅಂತ.
ಹೌದು
ಸೊ ಒಂದೆರಡು ಬೆರ್ರೀಸ್ ಕೊಡೋದೇ ತುಂಬಾ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ 200 ಬೆರ್ರೀಸ್ ಇದ್ರಲ್ಲಿ ಇನ್ವಾಲ್ವ್ ಮಾಡಿದೀರಾ ಅಂತ ಹೇಳಿದ್ರೆ ನಿಜವಾಗಿಯೂ ಇದರಿಂದ ಒಳ್ಳೆ ಆರೋಗ್ಯ ಸಿಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ನನಗಿದೆ.
ಹೌದು ಹೌದು, 100% ಸಿಗುತ್ತೆ ಸರ್.
ಇದು ಯಾರು ತಗೋಬೇಕಿದು? ಇದು ಮಕ್ಕಳಿಗ ಅಥವಾ ದೊಡ್ಡವ್ರಿಗೆ ಇದು?
ಇದ್ರ ಬಗ್ಗೆ ಹೇಳಕ್ಕಿಂತ ಮುಂಚೆ ಒಂದ್ಸತಿ ನೀವೇನ್ ಮಾಡಿ ಅಂತಂದ್ರೆ, ಇದಕ್ಕಿಂತ ಹೇಳಕ್ಕಿಂತ ಮುಂಚೆ ಯೂಟ್ಯೂಬ್ ಅಲ್ಲಿ ಹೋಗಿ Narendra Modiji speech about sea buckthorn ಅಂತ ಹೊಡಿರಿ.
ಹಾ ಹ್ಮ್ ಹ್ಮ್ ಓಕೆ ಓಕೆ
ಈಗ ನಾ ಏನೇನೆಲ್ಲ ಕಾಯಿಲೆ ಸರಿ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ, ಅದ್ರ ಬಗ್ಗೆ ಮೋದಿಜಿಯವರು ಹೇಳಿದಾರೆ ಆಲ್ರೆಡಿ.
ಹಾ ಓಕೆ ಹಾ ಹಾ ಕರೆಕ್ಟ್.
ಓಕೆ, ನಾನು ಹೇಳ್ತಾ ಇಲ್ಲ.
ಹಾ
ಸೊ ಅದು ಒಂದೇ ಅಲ್ಲ, ಬೆರೀಸ್ ಅಂತ ಬಂದ್ರೆ ಈಗ ನೋಡ್ರಿ, ಹಿಮಾಲಯದಲ್ಲಿ ಉಪ್ಪಿನಕಾಯಿ ಅಂತ ತಿಂತಾರೆ ಬೆರಿನ.
ಹಾ ಹಾ ಕರೆಕ್ಟ್ ಕರೆಕ್ಟ್, ಗೊತ್ತಾಯ್ತು.
ಓಕೆ, ಈಗ ನೋಡ್ರಿ ನೀವು ಕೆಲವೊಂದು, ಈಗ ನಮ್ಮ ಮನೇಲಿ ನಿಂಬೆ ಹಣ್ಣನ್ನ ಉಪ್ಪಿನಕಾಯಿ ಅಂತ ತಿಂತೀವಿ ನಾವು ಅಲ್ವಾ, ಮಾವಿನಕಾಯಿನ ಉಪ್ಪಿನಕಾಯಿ ಅಂತ ತಿಂತೀವಿ.
ಹಾ ಹಾ ಹೌದು.
ಅದರಿಂದ ಪೋಷಕಾಂಶಗಳು ಸಿಗ್ತವೆ, ನಮ್ಮ ಪೂರ್ವಜರು ಸುಮ್ನೆ ಮಾಡಿಲ್ಲ. ಓಕೆ, ಉಪ್ಪಿನಕಾಯಿ ತಿನ್ನೋದ್ರಿಂದ ಕೆಟ್ಟದ್ದಿಲ್ಲ ನಮಗೇನು, ಬಟ್ ಸೀಮಿತವಾಗಿ ತಿನ್ಬೇಕು, ಅದನ್ನ ಎಷ್ಟು ಬೇಕು ಅಷ್ಟು ತಿನ್ಬೇಕು.
ಹ್ಮ್ ಹ್ಮ್ ಹ್ಮ್
ಓಕೆ, ಸೊ ಅದೇ ರೀತಿ ಇದರಲ್ಲಿ 200 ಬೆರೀಸ್ ನ ಹಾಕಿ ತಯಾರು ಮಾಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಓಕೆ.
ಮತ್ತೆ ಇದ್ರಲ್ಲಿ ನೋಡ್ರಿ, ಮೊದಲನೇ ಲೈನೇ ಇದೆ, help by improve cardiac health. ಹೃದಯಕ್ಕೆ ಸಂಬಂಧಪಟ್ಟ ಒಂದು ಎನರ್ಜಿಯನ್ನ, ಒಂದು ಹೆಲ್ತ್ ಅನ್ನ ಚೆನ್ನಾಗಿ ಮಾಡುತ್ತೆ. ಕೋ ಎಂಜೈಮ್ Q10 ಪ್ರಮಾಣವನ್ನು ಜಾಸ್ತಿ ಮಾಡುತ್ತೆ. ಎಂಜೈಮ್ಸ್ ಅಂತ ಹೇಳ್ತೀವಿ ನಾವು ಬಾಡಿ ಹೃದಯದಲ್ಲಿ, ಅದರಲ್ಲಿ ಇರ್ತಕ್ಕಂಥ ಎಂಜೈಮ್ಸ್ ಜಾಸ್ತಿ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದಾದ್ಮೇಲೆ ಬೇಕಾಗಿರ್ತಕ್ಕಂಥ ಲಿವರ್ಗೆ ಹೆಲ್ತ್ ಆಗುತ್ತೆ ಇದು.
ಹ್ಮ್ ಹ್ಮ್ ಹ್ಮ್
ವಿಟಮಿನ್ A, C, E, K ಎಲ್ಲ ಇದೆ ಇದರಲ್ಲಿ, ಪೊಟ್ಯಾಷಿಯಂ ಇದೆ.
ಹ್ಮ್ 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 ಓಕೆ ಓಕೆ.
ಮತ್ತೆ ಕಿಡ್ನಿಗೆ ತುಂಬಾ ಒಳ್ಳೇದು ಇದನ್ನ ಬಳಸೋದ್ರಿಂದ. ಈ ಕಿಡ್ನಿ ಫೇಲ್ಯೂರ್ ಅಂತಕ್ಕಂಥ ಸಮಸ್ಯೆಗಳು ಬರಲ್ಲ.
ಹಾ ಓಕೆ.
ಆಮೇಲೆ ಇದನ್ನ ಒಂದು ಬಳಕೆ ಮಾಡಿದ್ರೆ ಒಂದು ಇದರಲ್ಲಿ 5000 ವರ್ಯಾಕ್ವಾಲಿ ಫುಡ್ ಕೆಪಾಸಿಟಿ ಇರುತ್ತೆ.
ಹ್ಮ್ ಓಕೆ.
ಉದಾಹರಣೆಗೆ ನೀವು ಒಂದು ಏನಾದ್ರೂ ಒಂದು ಊಟ ಮಾಡಿದ್ರಿ ಅಂತ ಅನ್ಕೊಳ್ರಿ ಇಡೀ ದಿವಸಕ್ಕೆ, ಆ ಇಡೀ ದಿವಸದ ಊಟದಲ್ಲಿ ನಮಗೆ ಹೊರ್ಯಾಕ್ ವ್ಯಾಲ್ಯೂ ಸಿಗುವಂಥದ್ದು 2,000-2,500 ಅಷ್ಟೇ.
ಹ್ಮ್
ಕ್ಯಾಲೋರಿ ಜಾಸ್ತಿ ಸಿಗುತ್ತೆ, ಹೊರ್ಯಾಕ್ ವ್ಯಾಲ್ಯೂ ಸಿಗಲ್ಲ.
ಓಕೆ.
ಬಟ್ ಇದ್ರಲ್ಲಿ ಹಂಗಲ್ಲ, ಹೊರ್ಯಾಕ್ ವ್ಯಾಲ್ಯೂ ಸಿಗುತ್ತೆ, ಕ್ಯಾಲೋರಿ ಸಿಗಲ್ಲ.
ಓ
ಓಕೆ, ಕಮ್ಮಿ ಕ್ರೇವಿಂಗ್ಸ್ ಅಲ್ಲಿ ಜಾಸ್ತಿ ಬೆನಿಫಿಟ್ಸ್ ನ ತಗೋಬಹುದು ನಾವು. ಸೊ ಅದಾದ್ಮೇಲೆ ಇದ್ರಲ್ಲಿ ಇನ್ನೂ ಒಂದು ಇಂಪಾರ್ಟೆಂಟ್ ನೋಟಿಸ್ ಇದೆ, ನೋಡ್ಬೋದು ನೀವು. ಮಸಲ್ಸ್ ಹೆಲ್ತ್ ಗೆ ತುಂಬಾ ಒಳ್ಳೇದು. ಈಗ ಸುಮ್ನೆ ಆರಾಮಾಗಿ ಕೂತಿರ್ತಾರೆ, ಕೈ ನೋವು ಕಾಲ್ ನೋವು ಅಂತ ಹೇಳ್ತಾರೆ, ನರ್ವ್ಸ್ ವೀಕ್ನೆಸ್ ಅಂತ ಹೇಳ್ತಾರೆ, ಸೆಕ್ಷುವಲ್ ಪ್ರಾಬ್ಲಮ್ ಅಂತ ಹೇಳ್ತಾರೆ. ಗಂಡ್ಮಕ್ಳಲ್ಲಿ ಒಂದಲ್ಲ ಎರಡಲ್ಲ ಹಲವಾರು ಸಮಸ್ಯೆಗಳು ಬರ್ತವೆ. ಬಟ್ ಎಲ್ಲಾ ಸಮಸ್ಯೆಗಳಿಗೆ ಬೇರೆ ಯಾವುದೋ ಒಂದು ಔಷಧಿ ತಗೊಳ್ಳೋ ಅಂತದಲ್ಲ, ಈ ತರದ್ದು ಆಯುರ್ವೇದ ಹರ್ಬ್ಸ್ ನ ಹಾಕಿ ತಯಾರು ಮಾಡಿರ್ತಕ್ಕಂಥ ತಗೊಳ್ಳೋದ್ರಿಂದ ಕೆಲವೊಂದಿಷ್ಟು ಸಮಸ್ಯೆಗಳು ಬರ್ದೇನೆ ಹೋಗ್ಬಿಡ್ತವೆ. ನೀವು ಅನುಭವನೇ ಪಡಕ್ಕಾಗಲ್ಲ. ಉದಾಹರಣೆ ಕೂದಲು ಉದುರೋದು. ಕೂದಲು ಉದುರೋದು ಏನಕ್ಕೆ? ಅಲ್ಲಿ ಬೇಕಾಗಿರೋ ವಿಟಮಿನ್ಗಳ ಕೊರತೆ ಆಗಿರೋದ್ರಿಂದ. ಇದ್ರಲ್ಲಿ ನೋಡ್ರಿ, ವಿಟಮಿನ್ ಎ, ಸಿ, ಕೆ, ಇ ಎಲ್ಲ ಇದೆ. ಓಕೆ, ಇದ್ರಲ್ಲಿ ವಿಟಮಿನ್ ಸಿ ಇತ್ತು ಅಂದ್ರೆ ಲಂಗ್ಸ್ ತುಂಬಾ ಒಳ್ಳೇದು, ಶ್ವಾಸಕೋಶಕ್ಕೆ ತುಂಬಾ ಒಳ್ಳೇದು. ಓಕೆ, ವಿಟಮಿನ್ ಇ ಚರ್ಮಕ್ಕೆ ತುಂಬಾ ಒಳ್ಳೇದು.
ಓಕೆ ಓಕೆ
ಅರ್ಥ ಆಯ್ತಾ? ಅದಾದ್ಮೇಲೆ ಎಲ್ಲದೂ ನ್ಯಾಚುರಲಿ ಸಿಗೋದ್ರಿಂದ ಇದ್ರ ಪ್ರೈಸ್ ಎಷ್ಟಿದೆ ಸರ್? ಬರೀ 1400 ರೂಪಾಯಿ ಇದೆ, 1400 rupees. Okay, 14 lakhs rupees benefit ಸಿಗುತ್ತೆ ಇದರಿಂದ ನಮಗೆ. ಒಂದ್ಸತಿ ಹಾರ್ಟ್ ಆಪರೇಷನ್ ಮಾಡ್ಸ್ಕೊಳಕ್ ಹೋದ್ರೆ 3-4 ಲಕ್ಷ ಖರ್ಚಾಗುತ್ತೆ ಸರ್.
ಹೆಂಗ್ ಯೂಸ್ ಮಾಡೋದು? ನೀರಿಗೆ ಹಾಕಿ ಕುಡಿಯೋದಾ?
ಜಸ್ಟ್ ಒಂದ್ 15 ml morning, 100 ml ನೀರಿನ ಜೊತೆ ಮಿಕ್ಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಏನೇನೆಲ್ಲ ಬೆನಿಫಿಟ್ ಗಳು ಸಿಗ್ಬೇಕು ಅಂತ ನಾ ಹೇಳಿದ್ನಲ್ಲ, ಅದು ಒಂದೊಂದೇ ದಿವಸಕ್ಕೆ ಸಿಗಕ್ ಸ್ಟಾರ್ಟ್ ಆಗುತ್ತೆ. ಇದನ್ನ ಕುಡಿದು ಫಸ್ಟ್ ಡೇ ನಿಮಗೆ ಶುಗರ್ ಲೆವೆಲ್ ಕಡಿಮೆ ಆಗ್ಬೋದು. ಅದಾದ್ಮೇಲೆ ಫಸ್ಟ್ ಡೇ ನಿಮಗೆ BP level ಕಡಿಮೆ ಆಗ್ಬೋದು, ಲೋ BP ಚೆನ್ನಾಗ್ ಆಗ್ಬೋದು. ಓಕೆ, ಅದಾದ್ಮೇಲೆ ಕಾರ್ಡಿಯೋವೆಸ್ಕ್ಯುಲರ್ ಪ್ರಾಬ್ಲಮ್ಸ್ ಗಳು, left ventricular problem, right ventricular problem ಎಲ್ಲ ಸರಿ ಆಗ್ತವೆ. ಅದಾದ್ಮೇಲೆ ಕಾರ್ಡಿಯಾಕ್ ಅರೆಸ್ಟ್ ಆಯ್ತು ನೋಡ್ರಿ, 40 ವರ್ಷ 50 ವರ್ಷದವರೇ ಈಗ ಸಾಯ್ತಾ ಇರೋದು ಜಾಸ್ತಿ. ಸೊ ಆ ತರದ ಸಮಸ್ಯೆಗಳು ಯಾಕೆ ಆಗ್ತಾ ಇದೆ ಅಂದ್ರೆ ಬೇಕಾಗಿರೋ ವಿಟಮಿನ್ ಮಿನರಲ್ಸ್ ಬಾಡಿ ಒಳಗಡೆ ಇಲ್ಲ, ಎನರ್ಜಿ ಇಲ್ಲ ಅಂತ ಹೇಳಿ. ಸೊ ಆ ಎನರ್ಜಿ ಸರಿ ಆಗುತ್ತೆ, ಗ್ಯಾಸ್ಟ್ರಿಕ್ ಎಂಜೈಮ್ಸ್ ಚೆನ್ನಾಗಿ ಉತ್ಪತ್ತಿ ಆಗ್ತವೆ. ಇದ್ರ ಬಗ್ಗೆ ಹೇಳ್ತಾ ಹೋದ್ರೆ ಒಂದ್ ಎರಡು ದಿನ ಕಂಟಿನ್ಯೂ ಹೇಳ್ಬೋದು, ಯೂಟ್ಯೂಬ್ ವಿಡಿಯೋ ಮಾಡಕ್ಕಾಗಲ್ಲ.
<laughs> ಹೌದು, ಯಾಕೆ ಈ ವಿಡಿಯೋದಲ್ಲಿ ಇಷ್ಟೆಲ್ಲ ಇನ್ಫಾರ್ಮೇಶನ್ ಕೊಡ್ತಾ ಇದೀವಿ ಅಂದ್ರೆ, ನಮ್ಮ ಆರೋಗ್ಯವನ್ನ ನಾವು ಸುಸ್ಥಿತಿಯಲ್ಲಿ ಇಟ್ಕೋಬೇಕು, ಒಳ್ಳೆ ರೀತಿಯಲ್ಲಿ ಇಟ್ಕೋಬೇಕು ಅಂತ ಹೇಳಿದ್ರೆ ಮುಂದೆ ಆದ್ರೂ ನಾವು ಇದರ ಮೊರೆ ಹೋಗ್ಲೇಬೇಕು. ಸೊ ಈ ವಿಡಿಯೋ ಮುಖಾಂತರ ನಾವು ಮುಂದೆ ಬರುವಂತ ಸಂಕಷ್ಟಗಳಿಂದ ದೂರ ಆಗೋದಕ್ಕೆ ಈಗಲೇ ಒಂದು ಮಾರ್ಗದರ್ಶನವನ್ನ ಕೊಡ್ತಾ ಇದೀವಿ. ನಾನು ಆಗ್ಲೇ ಹೇಳಿದೆ, ಒಂದು ಚಾಕ್ಲೇಟಿಗೆ 200-300 ರೂಪಾಯಿ ಒಂದು ಇಷ್ಟುದ್ದ ಪೀಸ್ಗೆ ನಾವು ಕೊಟ್ಟು ಅದರಿಂದ ಆರೋಗ್ಯ ಹಾಳು ಮಾಡ್ಕೊಂತಾ ಇದೀವಿ. ಇದಕ್ಕೊಂದು 1000 ರೂಪಾಯಿ ಕೊಟ್ಟು ಇದನ್ನ ತಗೊಂಡು ನಮ್ಮ ಆರೋಗ್ಯವನ್ನ ತುಂಬಾ ಚೆನ್ನಾಗಿ ಇಟ್ಕೊಂತೀವಿ ಅಂತ ಹೇಳಿದ್ರೆ ಅದಕ್ಕಿಂತ ಮುಂದೆ ಯಾವ್ದು ಇಲ್ಲ. ದುಡ್ಡು ಇರುತ್ತೆ ಹೋಗುತ್ತೆ ಸರ್, ಆದ್ರೆ ಆರೋಗ್ಯ ಅನ್ನೋದು ಒಂದು ಸಲ ಹೋಯ್ತು ಅಂದ್ರೆ ಮತ್ತೆ ಸರಿ ಮಾಡ್ಕೊಳಕ್ ಆಗಲ್ಲ.
ನಮ್ಮ ಆತ್ಮಕ್ಕೆ ಅಂತ ಇರೋದು ಒಂದೇ ಒಂದು ಸ್ಥಳ ಅಂದ್ರೆ ಅದು ನಮ್ಮ ದೇಹ. ಈ ದೇಹವನ್ನೇ ಚೆನ್ನಾಗಿ ಇಟ್ಕೊಳ್ಳಿಲ್ಲ ಅಂತಂದ್ರೆ ಅದೇನಾಗ್ಬಿಡುತ್ತೆ, ನಾಳೆ ರೋಗಗಳಿಗೆ ಈಡಾಗ್ಬಿಡುತ್ತೆ ಅಲ್ವಾ? ಸೊ ಇದನ್ನ ನೀವು ಆರಾಮಾಗಿ ಮನೆಗೆ ತರಿಸ್ಕೋಬಹುದು ಸರ್. ಈಗ ನೀವು ನೋಡ್ರಿ, ಯಾವುದೇ ಸಮಸ್ಯೆ ಇಲ್ಲದೆ ನೀವು ರಾಣೆಬೆನ್ನೂರಿಗೆ ಬರ್ಬೇಕಾ ಇಲ್ಲ, ಜಸ್ಟ್ ನೀವು ಮನೇಲಿ ಕುತ್ಕೊಂಡು ಒಂದು ಗೂಗಲ್ ಅಲ್ಲಿ ಹೋಗಿ SVPL shop ಅಂತ ಇದೆ, ಅಲ್ಲಿ ಹೋಗಿ ಆರ್ಡರ್ ಮಾಡ್ಬೋದು ಈ ಬಾಟಲ್ನ. ಅಲ್ಲಿ ನಿಮ್ಗೆ ಇದು ಸಿಗುತ್ತೆ. ಅಲ್ಲಿ ಆನ್ಲೈನ್ ಪೇಮೆಂಟ್ ಮಾಡ್ಬೋದು, ಕ್ಯಾಶ್ ಆನ್ ಡೆಲಿವರಿ ಬುಕ್ ಮಾಡ್ಬೋದು, ನೀವು ಫೋನ್ ಮಾಡಿ ಕೂಡ ಆರ್ಡರ್ ಮಾಡ್ಬೋದು. ಸೊ ಈ ಕಿಡ್ಸ್ ಗ್ರೋತ್, ಇದಕ್ಕಿಂತ ಮುಂಚೆ ನಾವು ಒಂದು ಪ್ರಾಡಕ್ಟ್ ಬಗ್ಗೆ ಹೇಳಿದ್ನಲ್ಲ, ಕಿಡ್ಸ್ ಗ್ರೋತ್ ಅಂತ ಹೇಳಿ, ಅದು ನಂಬರ್ 1 ರಿಸಲ್ಟ್ ಇದೆ ತುಂಬಾ. ಅದನ್ನ ಮಕ್ಕಳಿಗೋಸ್ಕರನೇ ತಯಾರು ಮಾಡಿರೋದು. ಸ್ಪೆಷಲಿ ಏನಂತಂದ್ರೆ ಕನ್ಸರ್ನ್ ಇರೋದು ಮಕ್ಕಳ ಗ್ರೋತ್ಗೋಸ್ಕರ.
ಅದನ್ನ ಯೂಸ್ ಮಾಡಿ. ಇನ್ನೂ ಹಲವಾರು ಸಮಸ್ಯೆಗಳಿಗೆ ನಮ್ಮ SVPL solution ಆಗಿದೆ. ಸಾವಿರಾರು ಜನಕ್ಕೆ ರಿಸಲ್ಟ್ ಸಿಕ್ಕಿದೆ.
ಯಾವುದೇ ಸಮಸ್ಯೆ ಇದ್ರೂ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬಹುದು.
ಈ ಜೇಬಲ್ಲಿ ಇಷ್ಟಿಷ್ಟು ಗುಳಿಗೆ ಇಟ್ಕೊಂಡು ತಿಂತಾ ಇರೋರ್ನ ನಾವ್ ಏನ್ ಮಾಡಿದೀವಿ ಅಂದ್ರೆ ಜೇಬ್ ಖಾಲಿ ಮಾಡಿದೀವಿ. ಯಾವ ಗುಳಿಗೆನೂ ಇಟ್ಕೊಳ್ಳೋದು ಬೇಡ, ನೀವು ಆರಾಮಾಗಿ ಇವನ್ನೆಲ್ಲ ತಗೊಂಡು ಆರಾಮಾಗಿರಿ ಅಂತ ಹೇಳಿದೀವಿ.
ಎಸ್, ಖಂಡಿತ. ನೋಡಿ ವೀಕ್ಷಕರೇ, ಇದರ ಸದ್ವಿನಿಯೋಗವನ್ನ ನೀವು ಪಡ್ಕೊಳ್ಳಿ. ಇವರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅನ್ನ ಕಂಪ್ಲೀಟ್ ಆಗಿ ರೀಡ್ ಮಾಡ್ಕೊಳ್ಳಿ. ಸೊ ಇವರ ಮೈಸೂರು ಆಫೀಸ್ ಇರ್ಬೋದು, ರಾಣೆಬೆನ್ನೂರು ಆಫೀಸ್ ಇರ್ಬೋದು, ಅದರ ಅಡ್ರೆಸ್ ಕೂಡ ಇರುತ್ತೆ, ಗೂಗಲ್ ಮ್ಯಾಪ್ ಲೊಕೇಶನ್ ಕೂಡ ಇರುತ್ತೆ. ಒಂದ್ಸಲ ಇಲ್ಲಿಗೂ ವಿಸಿಟ್ ಮಾಡ್ಬೋದು, ಇಲ್ಲ ನೀವು ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. Stay tuned Heggadde studio.